ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೆಫೆಗೂ ಮೊದಲು ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಉಗ್ರರು ಪ್ಲಾನ್ ಮಾಡಿದ್ರು ಅನ್ನೋ ಸಂಚು ಬಯಲಾಗಿದೆ. ತನಿಖೆ ವೇಳೆ ಖತರ್ನಾಕ್ ಉಗ್ರ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ.
ಇದು ಉಗ್ರ ಸಂಚಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ಚಾರ್ಜ್ ಶೀಟ್ನಲ್ಲಿ ಕರಾಳ ಸತ್ಯ ಬಯಲು. ರಾಮೇಶ್ವರ ಕೆಫೆ ಬ್ಲಾಸ್ಟ್ಗೂ ಮುನ್ನ ಉಗ್ರರು ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಸ್ಫೋಟಿಸಲು ಸಂಚು ರೂಪಿಸಿತ್ತು. ಈ ಸತ್ಯ NIA ಸಲ್ಲಿಸಿದ್ದ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದ್ದು, ಮತ್ತೊಂದು ಸ್ಫೋಟಕ ರಹಸ್ಯ ರಿವೀಲ್ ಆಗಿದೆ. ಆ ಕರಾಳ ಸತ್ಯ republic kannada ಬಿಚ್ಚಿಟ್ಟಿದೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಸ್ಕೆಚ್ ಹಾಕಲಾಗಿತ್ತು. ಹೀಗಾಗಿ ಜನವರಿ 22ರಂದು ಉಗ್ರ ಮುಸಾವಿರ್ ಹುಸೇನ್ ಶಾಜೀಬ್ ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದ. ಬಾಂಬ್ ಬಿಟ್ಟು ಉಗ್ರ ತುಮಕೂರಿಗೆ ಎಸ್ಕೇಪ್ ಆಗಿದ್ದ. ನ್ಯೂಸ್ ನೋಡುತ್ತಲೇ ಪ್ರಯಾಣ ಮಾಡಿದ್ದ. ಆದ್ರೆ ಬಾಂಬ್ ಸ್ಫೋಟದ ಸುದ್ದಿ ಎಲ್ಲಿಯೂ ಬಂದಿರಲಿಲ್ಲ. ಬ್ಲಾಸ್ಟ್ಗೂ ಮೊದಲೇ ಟೈಮರ್ ಬ್ಯಾಟರಿ ಖಾಲಿ. ಸ್ಫೋಟದ ಸುದ್ದಿ ಯಾವ ಚಾನೆಲ್ಗಳಲ್ಲಿ ಪ್ರಸಾರವಾಗದ್ದಕ್ಕೆ ಏನಾಯ್ತೋ ಏನಂತ ಉಗ್ರ ವಾಪಸ್ ಓಡೋಡಿ ಬೆಂಗಳೂರಿಗೆ ಬಂದಿದ್ದ. ಪುನಃ ಬಿಜೆಪಿ ಕಚೇರಿ ಬಳಿ ಬಂದ ಮುಸಾವಿರ್ ಕಚೇರಿ ಸುತ್ತಮುತ್ತ ಓಡಾಡಿದ್ದಾನೆ. ಬಾಂಬ್ ಬಿಟ್ಟ ಜಾಗಕ್ಕೆ ಹೋಗಲು ಯತ್ನಿಸಿದ್ದಾನೆ. ಆದ್ರೆ ಉಗ್ರನ ಕೈಯಲ್ಲಿ ಬಾಂಬ್ ಸಿಕ್ಕಿರಲಿಲ್ಲ. ಬಾಂಬ್ ಬ್ಲಾಸ್ಟ್ ಟೈಮರ್ಗೆ ಬಳಸಿದ್ದ ಬ್ಯಾಟರಿ ಕಡಿಮೆ ಪ್ರಮಾಣದಾಗಿತ್ತು. ಹೀಗಾಗಿ ಸೆಟ್ ಮಾಡಿದ್ದ ಸಮಯಕ್ಕೂ ಮೊದಲೇ ಬ್ಯಾಟರಿ ಖಾಲಿಯಾಗಿದೆ. ಬಿಜೆಪಿ ಕಚೇರಿ ಸುತ್ತಮುತ್ತ ತಾನು ಇಟ್ಟಿದ್ದ ಬಾಂಬ್ಗಾಗಿ ಹುಡುಕಾಟ ನಡೆಸಿದ್ದಾನೆ. ಆದ್ರೆ ಮುಸಾವಿರ್ ಕೈಗೆ ಬಾಂಬ್ ಸಿಕ್ಕಿರಲಿಲ್ಲ ಅಂತ NIA ಬಳಿ ಮುಸಾವಿರ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಇದಾದ ಬಳಿಕ ಉಗ್ರರು ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ರು. Nagaraj B Appasandra, crime bureau, Republic Kannada, Bengaluru.
ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೆಫೆಗೂ ಮೊದಲು ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಉಗ್ರರು ಪ್ಲಾನ್ ಮಾಡಿದ್ರು ಅನ್ನೋ ಸಂಚು ಬಯಲಾಗಿದೆ. ತನಿಖೆ ವೇಳೆ ಖತರ್ನಾಕ್ ಉಗ್ರ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ.
ಇದು ಉಗ್ರ ಸಂಚಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ಚಾರ್ಜ್ ಶೀಟ್ನಲ್ಲಿ ಕರಾಳ ಸತ್ಯ ಬಯಲು. ರಾಮೇಶ್ವರ ಕೆಫೆ ಬ್ಲಾಸ್ಟ್ಗೂ ಮುನ್ನ ಉಗ್ರರು ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಸ್ಫೋಟಿಸಲು ಸಂಚು ರೂಪಿಸಿತ್ತು. ಈ ಸತ್ಯ NIA ಸಲ್ಲಿಸಿದ್ದ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದ್ದು, ಮತ್ತೊಂದು ಸ್ಫೋಟಕ ರಹಸ್ಯ ರಿವೀಲ್ ಆಗಿದೆ. ಆ ಕರಾಳ ಸತ್ಯ republic kannada ಬಿಚ್ಚಿಟ್ಟಿದೆ.
ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಸ್ಕೆಚ್ ಹಾಕಲಾಗಿತ್ತು. ಹೀಗಾಗಿ ಜನವರಿ 22ರಂದು ಉಗ್ರ ಮುಸಾವಿರ್ ಹುಸೇನ್ ಶಾಜಿಬ್ ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದ. ಬಾಂಬ್ ಬಿಟ್ಟು ಉಗ್ರ ತುಮಕೂರಿಗೆ ಎಸ್ಕೇಪ್ ಆಗಿದ್ದ. ನ್ಯೂಸ್ ನೋಡುತ್ತಲೇ ಪ್ರಯಾಣ ಮಾಡಿದ್ದ. ಆದ್ರೆ ಬಾಂಬ್ ಸ್ಫೋಟದ ಸುದ್ದಿ ಎಲ್ಲಿಯೂ ಬಂದಿರಲಿಲ್ಲ. ಬ್ಲಾಸ್ಟ್ಗೂ ಮೊದಲೇ ಟೈಮರ್ ಬ್ಯಾಟರಿ ಖಾಲಿ. ಸ್ಫೋಟದ ಸುದ್ದಿ ಯಾವ ಚಾನೆಲ್ಗಳಲ್ಲಿ ಪ್ರಸಾರವಾಗದ್ದಕ್ಕೆ ಏನಾಯ್ತೋ ಏನಂತ ಉಗ್ರ ವಾಪಸ್ ಓಡೋಡಿ ಬೆಂಗಳೂರಿಗೆ ಬಂದಿದ್ದ. ಪುನಃ ಬಿಜೆಪಿ ಕಚೇರಿ ಬಳಿ ಬಂದ ಮುಸಾವಿರ್ ಕಚೇರಿ ಸುತ್ತಮುತ್ತ ಓಡಾಡಿದ್ದಾನೆ. ಬಾಂಬ್ ಬಿಟ್ಟ ಜಾಗಕ್ಕೆ ಹೋಗಲು ಯತ್ನಿಸಿದ್ದಾನೆ. ಆದ್ರೆ ಉಗ್ರನ ಕೈಯಲ್ಲಿ ಬಾಂಬ್ ಸಿಕ್ಕಿರಲಿಲ್ಲ. ಬಾಂಬ್ ಬ್ಲಾಸ್ಟ್ ಟೈಮರ್ಗೆ ಬಳಸಿದ್ದ ಬ್ಯಾಟರಿ ಕಡಿಮೆ ಪ್ರಮಾಣದಾಗಿತ್ತು. ಹೀಗಾಗಿ ಸೆಟ್ ಮಾಡಿದ್ದ ಸಮಯಕ್ಕೂ ಮೊದಲೇ ಬ್ಯಾಟರಿ ಖಾಲಿಯಾಗಿದೆ. ಬಿಜೆಪಿ ಕಚೇರಿ ಸುತ್ತಮುತ್ತ ತಾನು ಇಟ್ಟಿದ್ದ ಬಾಂಬ್ಗಾಗಿ ಹುಡುಕಾಟ ನಡೆಸಿದ್ದಾನೆ. ಆದ್ರೆ ಮುಸಾವಿರ್ ಕೈಗೆ ಬಾಂಬ್ ಸಿಕ್ಕಿರಲಿಲ್ಲ ಅಂತ NIA ಬಳಿ ಮುಸಾವಿರ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಇದಾದ ಬಳಿಕ ಉಗ್ರರು ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ರು. Nagaraj B Appasandra, crime bureau, Republic Kannada, Bengaluru.
ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೆಫೆಗೂ ಮೊದಲು ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಉಗ್ರರು ಪ್ಲಾನ್ ಮಾಡಿದ್ರು ಅನ್ನೋ ಸಂಚು ಬಯಲಾಗಿದೆ. ತನಿಖೆ ವೇಳೆ ಖತರ್ನಾಕ್ ಉಗ್ರ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ.
ಇದು ಉಗ್ರ ಸಂಚಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ಚಾರ್ಜ್ ಶೀಟ್ನಲ್ಲಿ ಕರಾಳ ಸತ್ಯ ಬಯಲು. ರಾಮೇಶ್ವರ ಕೆಫೆ ಬ್ಲಾಸ್ಟ್ಗೂ ಮುನ್ನ ಉಗ್ರರು ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಸ್ಫೋಟಿಸಲು ಸಂಚು ರೂಪಿಸಿತ್ತು. ಈ ಸತ್ಯ NIA ಸಲ್ಲಿಸಿದ್ದ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದ್ದು, ಮತ್ತೊಂದು ಸ್ಫೋಟಕ ರಹಸ್ಯ ರಿವೀಲ್ ಆಗಿದೆ. ಆ ಕರಾಳ ಸತ್ಯ republic kannada ಬಿಚ್ಚಿಟ್ಟಿದೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಸ್ಕೆಚ್ ಹಾಕಲಾಗಿತ್ತು. ಹೀಗಾಗಿ ಜನವರಿ 22ರಂದು ಉಗ್ರ ಮುಸಾವಿರ್ ಹುಸೇನ್ ಶಾಜಿಬ್ ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದ. ಬಾಂಬ್ ಬಿಟ್ಟು ಉಗ್ರ ತುಮಕೂರಿಗೆ ಎಸ್ಕೇಪ್ ಆಗಿದ್ದ. ನ್ಯೂಸ್ ನೋಡುತ್ತಲೇ ಪ್ರಯಾಣ ಮಾಡಿದ್ದ. ಆದ್ರೆ ಬಾಂಬ್ ಸ್ಫೋಟದ ಸುದ್ದಿ ಎಲ್ಲಿಯೂ ಬಂದಿರಲಿಲ್ಲ. ಬ್ಲಾಸ್ಟ್ಗೂ ಮೊದಲೇ ಟೈಮರ್ ಬ್ಯಾಟರಿ ಖಾಲಿ. ಸ್ಫೋಟದ ಸುದ್ದಿ ಯಾವ ಚಾನೆಲ್ಗಳಲ್ಲಿ ಪ್ರಸಾರವಾಗದ್ದಕ್ಕೆ ಏನಾಯ್ತೋ ಏನಂತ ಉಗ್ರ ವಾಪಸ್ ಓಡೋಡಿ ಬೆಂಗಳೂರಿಗೆ ಬಂದಿದ್ದ. ಪುನಃ ಬಿಜೆಪಿ ಕಚೇರಿ ಬಳಿ ಬಂದ ಮುಸಾವಿರ್ ಕಚೇರಿ ಸುತ್ತಮುತ್ತ ಓಡಾಡಿದ್ದಾನೆ. ಬಾಂಬ್ ಬಿಟ್ಟ ಜಾಗಕ್ಕೆ ಹೋಗಲು ಯತ್ನಿಸಿದ್ದಾನೆ. ಆದ್ರೆ ಉಗ್ರನ ಕೈಯಲ್ಲಿ ಬಾಂಬ್ ಸಿಕ್ಕಿರಲಿಲ್ಲ. ಬಾಂಬ್ ಬ್ಲಾಸ್ಟ್ ಟೈಮರ್ಗೆ ಬಳಸಿದ್ದ ಬ್ಯಾಟರಿ ಕಡಿಮೆ ಪ್ರಮಾಣದಾಗಿತ್ತು. ಹೀಗಾಗಿ ಸೆಟ್ ಮಾಡಿದ್ದ ಸಮಯಕ್ಕೂ ಮೊದಲೇ ಬ್ಯಾಟರಿ ಖಾಲಿಯಾಗಿದೆ. ಬಿಜೆಪಿ ಕಚೇರಿ ಸುತ್ತಮುತ್ತ ತಾನು ಇಟ್ಟಿದ್ದ ಬಾಂಬ್ಗಾಗಿ ಹುಡುಕಾಟ ನಡೆಸಿದ್ದಾನೆ. ಆದ್ರೆ ಮುಸಾವಿರ್ ಕೈಗೆ ಬಾಂಬ್ ಸಿಕ್ಕಿರಲಿಲ್ಲ ಅಂತ NIA ಬಳಿ ಮುಸಾವಿರ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಇದಾದ ಬಳಿಕ ಉಗ್ರರು ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ರು.
Nagaraj B Appasandra, crime bureau, Republic Kannada, Bengaluru.
ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೆಫೆಗೂ ಮೊದಲು ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಉಗ್ರರು ಪ್ಲಾನ್ ಮಾಡಿದ್ರು ಅನ್ನೋ ಸಂಚು ಬಯಲಾಗಿದೆ. ತನಿಖೆ ವೇಳೆ ಖತರ್ನಾಕ್ ಉಗ್ರ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ.
ಇದು ಉಗ್ರ ಸಂಚಿನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ಚಾರ್ಜ್ ಶೀಟ್ನಲ್ಲಿ ಕರಾಳ ಸತ್ಯ ಬಯಲು. ರಾಮೇಶ್ವರ ಕೆಫೆ ಬ್ಲಾಸ್ಟ್ಗೂ ಮುನ್ನ ಉಗ್ರರು ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಸ್ಫೋಟಿಸಲು ಸಂಚು ರೂಪಿಸಿತ್ತು. ಈ ಸತ್ಯ NIA ಸಲ್ಲಿಸಿದ್ದ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದ್ದು, ಮತ್ತೊಂದು ಸ್ಫೋಟಕ ರಹಸ್ಯ ರಿವೀಲ್ ಆಗಿದೆ. ಆ ಕರಾಳ ಸತ್ಯ republic kannada ಬಿಚ್ಚಿಟ್ಟಿದೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಕಚೇರಿ ಬ್ಲಾಸ್ಟ್ಗೆ ಸ್ಕೆಚ್ ಹಾಕಲಾಗಿತ್ತು. ಹೀಗಾಗಿ ಜನವರಿ 22ರಂದು ಉಗ್ರ ಮುಸಾವಿರ್ ಹುಸೇನ್ ಶಾಜಿಬ್ ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದ. ಬಾಂಬ್ ಬಿಟ್ಟು ಉಗ್ರ ತುಮಕೂರಿಗೆ ಎಸ್ಕೇಪ್ ಆಗಿದ್ದ. ನ್ಯೂಸ್ ನೋಡುತ್ತಲೇ ಪ್ರಯಾಣ ಮಾಡಿದ್ದ. ಆದ್ರೆ ಬಾಂಬ್ ಸ್ಫೋಟದ ಸುದ್ದಿ ಎಲ್ಲಿಯೂ ಬಂದಿರಲಿಲ್ಲ. ಬ್ಲಾಸ್ಟ್ಗೂ ಮೊದಲೇ ಟೈಮರ್ ಬ್ಯಾಟರಿ ಖಾಲಿ. ಸ್ಫೋಟದ ಸುದ್ದಿ ಯಾವ ಚಾನೆಲ್ಗಳಲ್ಲಿ ಪ್ರಸಾರವಾಗದ್ದಕ್ಕೆ ಏನಾಯ್ತೋ ಏನಂತ ಉಗ್ರ ವಾಪಸ್ ಓಡೋಡಿ ಬೆಂಗಳೂರಿಗೆ ಬಂದಿದ್ದ. ಪುನಃ ಬಿಜೆಪಿ ಕಚೇರಿ ಬಳಿ ಬಂದ ಮುಸಾವಿರ್ ಕಚೇರಿ ಸುತ್ತಮುತ್ತ ಓಡಾಡಿದ್ದಾನೆ. ಬಾಂಬ್ ಬಿಟ್ಟ ಜಾಗಕ್ಕೆ ಹೋಗಲು ಯತ್ನಿಸಿದ್ದಾನೆ. ಆದ್ರೆ ಉಗ್ರನ ಕೈಯಲ್ಲಿ ಬಾಂಬ್ ಸಿಕ್ಕಿರಲಿಲ್ಲ. ಬಾಂಬ್ ಬ್ಲಾಸ್ಟ್ ಟೈಮರ್ಗೆ ಬಳಸಿದ್ದ ಬ್ಯಾಟರಿ ಕಡಿಮೆ ಪ್ರಮಾಣದಾಗಿತ್ತು. ಹೀಗಾಗಿ ಸೆಟ್ ಮಾಡಿದ್ದ ಸಮಯಕ್ಕೂ ಮೊದಲೇ ಬ್ಯಾಟರಿ ಖಾಲಿಯಾಗಿದೆ. ಬಿಜೆಪಿ ಕಚೇರಿ ಸುತ್ತಮುತ್ತ ತಾನು ಇಟ್ಟಿದ್ದ ಬಾಂಬ್ಗಾಗಿ ಹುಡುಕಾಟ ನಡೆಸಿದ್ದಾನೆ. ಆದ್ರೆ ಮುಸಾವಿರ್ ಕೈಗೆ ಬಾಂಬ್ ಸಿಕ್ಕಿರಲಿಲ್ಲ ಅಂತ NIA ಬಳಿ ಮುಸಾವಿರ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಇದಾದ ಬಳಿಕ ಉಗ್ರರು ರಾಮೇಶ್ವರಂ ಕೆಫೆ ಸ್ಫೋಟಿಸಿದ್ರು. Nagaraj B Appasandra, crime bureau, Republic Kannada, Bengaluru.